ಡಾಕುಟ್ರ ಹೇಳ್ಬಾರ್ದ ನೋವಿನ ಸಂಬಂಧ ನನಗಂತೂ ಸಾಕ್ ಸಾಕಾಗ್ಬಿಟ್ಟೈತಿ ಅಂತೀನಿ.
ಹೌದಾ? ಇಷ್ಟು ಲಘು ಸಾಕತ್ತ? ನಾ ಮೊದಲೇ ಹೇಳಿದ್ದಿಲ್ಲ ನೀನು, ನಾ ಮಾಡಿದ್ದು ಬಹಳ ನೋವು ಆಕೈತಿ ಅಂತೇಳಿ. ಇನ್ನು ಆಗಲೇ ಹೊಸ ಇನ್ನು ತಿಳಿದಿದ್ದಿಲ್ಲ ನಾ ಮಾಡಿದ್ದು ನೋವು ಆಕೈತಿ ಅಂತೇಳಿ ಮೊದ್ಲ ಹೇಳಿದ್ದೆ. ಹೇಳಿದ್ನಿಲ್ಲ? ಇನ್ನ ಬಾಡಿ ಕುಮ್ಮೆ ಅದಾನ ನಮ್ ನೆರಗಲ್ ಬಸಣ್ಣ ಅದಾನ, ಹೇಳ್ತಿಲ್ಲ ಬಸಣ್ಣ.
ಅಂದ್ರ ನಿನಗೂ ಮಾಡೋರೇನ್ರಿ ಸೂಜಿನ?
ಅವ ಗಂಡಸೂರಿ ಮಾಡಕ್ ಬರಲ್ಲ, ಗಂಡ ಸತ್ತಾವ. ನಿಮ್ಮಂತ ಹರಿಯದ ಹುಡುಗಿಯರಿಗೆ ಮಾಡ್ಬೇಕಂತೇಳಿನ ಸ್ಪೆಷಲ್ ಆಗಿ ವರ್ದಿಯಿಂದ ರೆಡಿ ಮಾಡ್ಕೊಂಡ್ ಬಂದಲ್ಲಿ ಸುದ್ದಿನ.
ಬಿಡ ಮರ್ರೆ, ಮಣ್ಣ ಸೂಜಿ ಇಟ್ಕೊಂಡು ಏನ್ ನಾಟಕ ಆಡಿಯ? ಡಾಕ್ಟ್ರ ಹೇಳ್ತೀನಿ ಹೇಳ್ತೀನಿ, ಆ ನೋವಿನ ಸಂಬಂಧ ನೀವ್ ಯಾವಾಗ ಸೂಜಿ ಮಾಡಿದ್ರು ಏನಪ್ಪ, ನಾನು ಎಲ್ಲದೀನಿ ಅಂತ ಒಂದು ಗಳಿಗೆ ನನಗೆ ಗೊತ್ತಾಗಿಲ್ಲ ಅಂತೀನಿ. ನೀವ್ ಯಾವಾಗ ಹೊರಗ ತೆಗೆದ್ರು ಸೂಜಿನ ಆಗ ನೋಡ್ತೀನಿ ಡಾಕ್ಟ್ರ, ರಕ್ತನ ಬರಕತ್ತಿತ್ತು.
ಹೌದ?
ಹೌದು.
ಎಷ್ಟು ಕಿರ್ನಾಯಿ ಹೇಳ್ತಿ ರಕ್ತನ ಬರಾಕತ್ತಿದ್ದಂತೇಳಿ. ನೋಡ, ನಾ ಮಾಡೋ ಮುಂದ ಸಿಕ್ಕಾಪಟ್ಟಿ ಬಡ್ದಾಡ್ಬಿಟ್ಟಿ. ಸುಮ್ಮನೆ ಮಕ್ಕ ಸುಮ್ಮನೆ ಮಕ್ಕ ಅಂದ್ರೆ ನನ್ನ ಮಾತು ಕೇಳಿಲ್ಲ. ಸಿಕ್ಕಾಪಟ್ಟಿ ಬಡ್ದಾಡ್ಬಿಟ್ಟಿ. ಅದ್ರಾಗ ಬೇರೆ ಬಾಯ್ಲಿ ಇದ ಫಸ್ಟ್ ಸಲ ಮಾಡಿಸ್ಕೊಂಡ್ರಿ ಅಲ್ಲ, ಅದಕ್ಕೆ ಸ್ವಲ್ಪ ರಗತ್ ಬಂದಿರ್ಬೇಕ. ರಗತ್ ಬಂದ್ರೆ ಏನಾತ, ಉಗುಳ್ ಹಚ್ಚಿ ಹತ್ತಿ ಕಿಡ್ಕ ಗಪ್ಪ ಅಂತ ಬಂದಾಕತಿ.
ರೀ ಡಾಕ್ಟ್ರ, ಬರೀ ರಕ್ತ ಅಷ್ಟೇ ಅಲ್ರಿ, ನೀವ್ ಮಾಡಿದ ಎಣ್ಣೆನೂ ವಾಪಸ್ ಬರಕತ್ತಿತ್ತು ಅಂತೀನಿ.
ಅಲ್ಲವೇ, ಅಷ್ಟು ಸುಲಭ ಎಣ್ಣೆ ಹೊರಗೆ ಬರಂಗ್ ಮಾಡಿಲ್ಲ ನಾನು. ನಾ ಬರೋಬ್ಬರಿ ಬಡ್ಡಿಗೆ ಅನ್ಸಮಟ ಸೂಜಿ ಹೋಗಬಿಟ್ಟ ನಾ ಎಣ್ಣೆ ಬಿಟ್ಟಿಲ್ಲ. ಆದ್ರೆ ಬಿಡೋದ್ರಾಗನ ಸ್ವಲ್ಪ ಯಾಕೆ ನಮ್ಮ ಸೊಸೆಗೆ ಲಘು ಆರಾಮಾಗಲಿ ಅಂತೇಳಿ ಎಣ್ಣೆ ಜಾಸ್ತಿ ಹಾಕಿಬಿಟ್ಟಿದ್ದೆ. ಹಂಗಾಗಿ ಏನಾರ ಸ್ವಲ್ಪ ತುದುಕುಳಿಸಿ ಹೊರಗೆ ಬಂದಿರ್ಬೇಕ.
ರೀ ಡಾಕ್ಟ್ರ, ಅಷ್ಟೊಂದು ಎಣ್ಣೆ ಮಾಡ್ಬಿಡ್ಬಾರ್ದ್ರಿ, ಯಾಕಂದ್ರ ನಮಗ ಬಹಳ ತ್ರಾಸ ಆಕತಿ.
ನಿಮ್ಮಂತ ಹುಡುಗಿಯರಿಗೆ ತ್ರಾಸ ಆಗಬಾರ್ದಂತೇಳಿ ನಿನ್ನ ಕೈಯಾಗ ಕೊಟ್ಟಿದ್ಮೇಲೆ ಯಾರು ತುಂಡನು ಒಂದು ಉದ್ದೊಂದ ಗಬಕ್ನ ಬಾಯ ಇಟ್ಕೊಂಡ್ಬಿಡ್ಬೇಕಿಲ್ಲ.
ನಿಂತಳೆ ಏನೇನ ಬಾಯಾಗ ತುರ್ಬ್ರಿಕ ತುರ್ಕ ಏನದ ಉದ್ದಂದು ದುಂಡನ ಬೇಡ
ಏ ಏನು ಹುಚ್ಚು ಮಕಾಸಿದಾಗಿದ್ದೀರಿ? ಅವಾಗ ಗುಳಿಗೆ ಎರಡು ತುಂಡನು ಬಾಯ ಹಾಕ್ಯಬೇಕ, ಒಂದ್ ಉದ್ದ ನೇರಾಗಿಲ್ಲ ಶೀಪಿ ಅಂತ ನಿಲ್ಲವಿ.
ಒಂದು.
ಅಯ್ಯಯ್ಯೋ, ಹಂಗ ಲಾಚ್ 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 ಸಿಕ್ಕಿದಂದ್ರ ಹಂಗ ಒಂದೊಂದ್ ಮನಿ ಮೈ ಎಲ್ಲ ತಂಪಾಗಿ ನಿದ್ದಿನ ಶುರು ಆತ ನಿನಗ.
ಡಾಕ್ಟ್ರ, ನನ್ನ ಮ್ಯಾಲ ನಿಮಗ ಅದೆಷ್ಟೊಂದು ಪ್ರೀತಿ ಐತಪ್ಪ ಅಂತೀನಿ. ಡಾಕ್ಟ್ರ, ನೀವು ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟಿರಲ್ಲ, ಅದಕ್ಕ ಇನ್ಮ್ಯಾಗ ನಾನು ನಿಮಗ ಡಾಕ್ಟ್ರ ಅದ ಕರೆಯಂಗಿಲ್ಲ ನೋಡ್ರಿ. ನಿಮ್ಗೆ ಏನಿದ್ರು ಮಾಮ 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 ಅಂತಾನೆ ಕರಿ.
ಏನಂದಿಲ್ಲ
ಮಾವ?
ಅಂದಂಗ ನಮ್ಮ ಸಸಿ ಏನಂದಾಳಲ್ಲ, ಈ ಗಂಜಿನ ಮಾತಿಗೆ ಹಸಿದ ಹೊಟ್ಟಿಗೆ ಅನ್ನ ಕೊಟ್ಟಂತ ಆಯ್ತು ಈ ನನ್ನ ಜೀವಕ್ಕ.
ಹಂಗಾದ್ರ ಡಾಕ್ಟರ್ ಮತ್ತೆ ಯಾಕ ತಡ ಮಾಡ್ತೀರಿ?
ಮತ್ತಂತರ ನಿನಗ ಟೂರ್ ಕೊಡ್ಬೇಕಂದ್ರ
ಹೊರತಿರ್ಬೇಕಂದ್ರ
ನಾ ಹಂಗ ಸುಮ್ಮನೆ ಇರ್ತೇನೆ.
ಅಲ್ಲ, ಅದೇನು ಅಂದ್ರಲ್ಲ ಹಸಿದ ಹೊಟ್ಟಿಗ ಅನ್ನ ಕೊಟ್ಟಂಗ ಆಯ್ತಂದ್ರಲ್ಲ, ಹಂಗಂದ್ರ ಏನ್ರಿ ಮಾವಾರ?
ಹಂಗಂದ್ರ ಸಾಯುವ ಕುಡುಕನಿಗೆ ಸರಾಯಿ ಕೊಟ್ಟಂತ ಆಯ್ತಲ್ಲ ಈ ನನ್ನ ಜೀವಕ್ಕ.
ಹಾ. ಹ್ಮ್ ಹ್ಮ್.
ಎಂದ ನೀ ನನಗ ಮಾವ ಅಂದಿ ಅಂದ ನನ್ನ ಪ್ರೀತಿ ನಿನ್ನ ಮ್ಯಾಲ ಉಕ್ಕಿ ಹರಿದಂಗಾತು ನನ್ನ.
ಹಾ. ಮಾವ, ಹಾಗಾದ್ರೆ ಮತ್ತೆ ಯಾಕೆ ತಡ ಮಾಡ್ತಿ ಮಾವ?
ಹೇಳ ಹುಡುಗಿ, ನನ್ನ ನಿನ್ನ ನಡುವೆ ಏನನ್ನ ಉಳಿದಿಲ್ಲ. ಹತ್ತೂರ ಹನುಮಪ್ಪ ಗಂಗಾರ ಮುಟ್ಟುತ್ತನ, ನಾನಿನ್ನ ಬಿಡುದಿಲ್ಲ. ಕಾಲೇಜು ತುಂಬ ಓಡಾಡ ಅಂತಿದ್ದಿ, ನಾನು ನಿನ್ನ ಮಜ್ನು ಅಂತ. ಮದುವಾಗಿ ಹೊಂಟಿದೆ ಮಂಗಳವಾರ ದಿವಸ, ಕರೆಯತಿ ಏನಂತ. ಹೌದಲ್ಲ ಚಿತ್ರದುರ್ಗ ಹೂವ, ನನಗ ಕೊಟ್ಟಲ್ಲ ಹಾರ್ಟಿಗ ಕಾವ. ಜಾಡ್ಸೋ ಜಾಡ್ಸ. ಹೇಳ ಹುಡುಗಿ, ನನ್ನ ನಿನ್ನ ನಡುವೆ ಏನನ್ನ ಉಳಿದಿಲ್ಲ. ಹತ್ತೂರ ಹನುಮಪ್ಪ ಗಂಗಾರ ಮುಟ್ಟುತ್ತನ, ನಾನಿನ್ನ ಬಿಡುತ್ತಿಲ್ಲ. ಕಾಲೇಜು ತುಂಬ ಓಡಾಡ ಅಂತಿದ್ದಿ, ನಾನು ನಿನ್ನ ಮಜನಂತ. ಮದುವೆಗೆ ಹೊಂಟಿದ್ದು ಮಂಗಳವಾರ ದಿವಸ, ಕರೆಯತಿ ಏನಂತ. ಹೌದಲ್ಲ ಚಿತ್ರದುರ್ಗ ಹೂವ, ನಂಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲ ಚಿತ್ರದುರ್ಗ ಹೂವ, ನಂಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ, ನನ್ನ ನಿನ್ನ ನಡುವೆ ಏನನ್ನ ಉಳಿದಿಲ್ಲ. ಚಿನ್ನ ಮಲ್ಲಿಗೆ ಗೋಕಾಕ ಪಾಲ್ಸ ಕೇಳಿದ ನೆನಪಿಲ್ಲ. ಗೋಕಾಕ ಕರದಂಟ ಬೆಳಗಾವ ತುಂಬ ನೆನಪಿಲ್ಲ ತಿನ್ನಲಕ ಪಾಸ್ಪೋರ್ಟ್ ಜ್ಯೂಸು ರಸಮ ಕುಡಿಸಿದ್ದ ನೆನಪಿಲ್ಲ. ರಾತ್ರಿ ಬೆಳ್ಳತನ ನಿನ್ನ ದಿಕ್ಕಾಗ ಹುಡುಗಿ ಏನಿಂದ ಹೇಳದಿಲ್ಲ. ಹತ್ತೂರ ಹಣಮಪ್ಪ ಗೆಳತಾರ ಹುಟ್ಟುತ್ತೇನೆ ನಾನಿನ್ನ ಬಿಟ್ಟ ಕಾಲೇಜು ತುಂಬ ಓಡಾಡು ಅನತಿ ನಾನು ನಿನ್ನ ಮಜನು ಮದುವೆಗಾಗಿ ಹೊಂಟೇದೆ ಮಂಗಳವಾರ ದಿವಸ ಕರೆಯತಿ ಏನಂತ. ಅವಕಲ್ಲ ಗುಲಾಬಿ ಹೂವ ನಂಗ ಕೊಟ್ಟಲ್ಲ ಮನಗಂಡ ನೋವ. ಅವಕಲ್ಲ ಗುಲಾಬಿ ಹೂವ ನಂಗ ಕೊಟ್ಟಲ್ಲ.
ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನನ್ನ ಲವ್ವರ. ಹಾಗೇನು ದೂರ, ಹಾಗೇನು ದೂರ, ಹಾಗೇನು ದೂರ, ಹಾಗೇನು ದೂರ.
1 2 3 4. ಹುಡುಗಿ ಬೇಡ ಆಯ್ತ ನಿನ್ನ ಹುಡುಗಿ ಬೇಡ ಆಯ್ತ ನಿನ್ನ ಹುಡುಗಿ ಎಷ್ಟೈತಿ ರಾತ್ರಿ ಕತ್ಲಾಗ ನಿಮ್ಮನಿಗೆ ಕನಸ, ಸಾಕಷ್ಟು ಹಾಲು ಐದ ಉಣಸ.
ಏನೈತಿ ಒಳಗ, ಏನೈತಿ, ಏನೈತಿ ಒಳಗ, ಏನೇನೈತಿ? ಮಂಗಳೂರಲ್ಲಿದ್ದೆ, ಬೆಂಗಳೂರಲ್ಲಿದ್ದೆ, ಚಿತ್ರದುರ್ಗದಲ್ಲಿದ್ದೆ, ಎತ್ತರಲ್ಲಿದ್ದೆ, ಅಂತದೇನೈತಿ ಒಳಗ, ಏನೈತಿ? ಬಿಸಿ ಬಿಸಿ ಏನೈತಿ, ಸುರು ಸುರು ಏನೈತಿ?
ಹೊಗ್ಗ ಅವ್ರ ಅಲ್ರಿ, ಈ ಊರಿಗೆ ಬಂದು ತಲುಪೋದ್ರಾಗ ಸಾಕ್ ಸಾಕಾಗಿ ಹೋತ್ರಿ ಜೀವನ, ಸಾಕ್ ಸಾಕಾಗಿ ಹೋತ ಅಲ್ರಿ.
ಸತ್ತು ಬಿಡು, ಸರಿ ಹೋಗತ್ತ.
ಸ್ವತಂತ್ರ ಸಿಕ್ಕ 70-75 ವರ್ಷ ಆದ್ರ ನಮ್ಮ ಹಳ್ಳಿ ಜನರಿಗೆ ಒಂದು ಬಸ್ಸಿನ ಸೌಕರ್ಯ ಇಲ್ಲ, ಒಂದು ನೀರಿನ ಸೌಕರ್ಯ ಇಲ್ಲ.
ಹೌದು.
ಪಂಚಾಯತ್ ವ್ಯವಸ್ಥೆ ಅಂತೂ ಮೊದಲೇ ಇಲ್ಲ. ಹೋಗ್ಲಿ ಬಿಡ್ರಿ, ಬಡವರಿಗೆ ಹೆರಿಗೆ ಜಾತ್ರೆ ಹಾಕ್ಬೇಕಂದಂಗ ನಮ್ಗೆ ಈ ಊರಾಗ ಉಳ್ಕೊಳಕ್ ಒಂದ್ ಬಾಡಿಗೆ ಮನೆ ಸಿಕ್ಕರೆ ಸಾಕು, ನಮ್ಗೆ ಡ್ರೈವರ್ಕಿ ಕೆಲಸ ಮಾಡಾಕ. ಅಂದಂಗ ಇಲ್ಲೇ ಯಾರೋ ಬಾಯಿಯರ್ ನಿಂತಾರ, ಕೇಳೇ ಬಿಡೋಣ. ರೀ ಬಾಯಿಯರ, ನಿಮ್ಮ ಬಾಡಿಗೆ ಕೊಡೋದವನ್ರಿ ಮತ್ತೆ?
ಅಯ್ಯೋ ನಿನ್ನ ಬಾಯಾಗ ಬೋಳಪ್ಪನ್ ಗೂಡ್ ತುರ್ಕಿಯ. ಏಯ್ ಏನದು ನಮ್ಮ ನಿಮಗ ಕೊಡೋದು? What what ಏನ
ಅಷ್ಟೇ ಅಕ್ಷಿಟ್ ಕೇಳ್ತೀರಿ ಬಾಯರ, ನಿಮ್ಗೇನ್ರ ಬಾಡಿಗೆ ಕೊಡೋದವನ ಅಂತ ವಿಚಾರ ಮಾಡಿದೆ.
ಅದ ಏನ
ಮನಿ ಮನಿ.
ಹಂಗ ಡ್ಯಾಶ್ ಬಿಟ್ಟು ಮಾತಾಡಬೇಡ. ಇವು ಸರಿ ಇಲ್ಲಿ, ಇವು ಏನ ಬೇಕು ತುಂಬ್ಕೊಂಡ್ಬಿಡ್ತಾವ ಇವು. ಅದಕ್ಕ ಡ್ಯಾಶ್ ಫಿಲಪ್ ಮಾಡಿ ಹೇಳ್ಬೇಕ, ಹಿಂಗ ಹೇಳ್ಬೇಕ. ಮಾರಾಯ, ತಲೆ ಬುಡ ಇದ್ದಾಗ ನಿಮಗ ಕೊಡ್ತೀರೇನ್ರಿ, ನಿಮಗ ಕೊಡ್ತೀರೇನ್ರಿ ಅಂದ್ರ ಸಿಟ್ಟ ಅಷ್ಟ್ ಹೇಳ ನಿಮ್ಮ ಸ್ವಂತ ಮುರ್ದ ಕಳ್ಸ್ಯಾರ ಮತ್ತ ಹುಷಾರು. ಹೌದು ಅಂದಂಗ ನೀವ್ ಯಾರು, ನಿಮಗ್ ಯಾಕೆ ಕೊಡಿಸ್ಬೇಕು ಬಾಡಿಗೆ ಮನಿ ಅಂತೀನಿ?
ಓಹೋ, ಹಿಂಗಂತೀರಾ? ನೋಡ್ರಿ ಬಾಯರ, ನಾ ಈ ಊರಿಗೆ ಹೊಸದಾಗಿ ಬಂದಿರೋ RMP doctor ಸತ್ಯ ಅಂತೇಳಿ.
ಹಾ
ಸಣ್ಣ ಪುಟ್ಟ ಕಾಯಿಲೆಗಳಿದ್ವು ಅಂದ್ರ ಇಲ್ಲೇ ವಾಶ್ ಮಾಡ್ತೀನಿ.
ಹಾ ಮಾಡ್ತೀರಿ.
ಸಣ್ಣ ಪುಟ್ಟ ಕಾಯಿಲೆಗಳಂದ್ರ ನೆಗಡಿ, ಜ್ವರ, ಕೆಮ್ಮು, ಸಣ್ಣಗೆ ಕಡ್ತ ಸಣ್ಣ ಕಡಿತಿತ್ತಂದ್ರ ಇಲ್ಲೇ ವಾಶ್ ಮಾಡ್ತೀನಿ.
ನಾನಿ ಜ್ವರ ಕ್ಯಾಮು ಕೆರೆ ಹಾಕಿರೇನ?
ಇಲ್ಲ ಹ್ಞೂ ಅಂದ್ರೆ ಕೆರೆದು ಕಳಿಸ್ತು ಬಿಡ್ರಿ. ಅದಕ್ಕೆ ಯಾಕೆ ವಿಚಾರ ಮಾಡ್ತೀರಿ? ನಾವು ಕೆರೆಕಾಕಿ ಬಂತ ಕೈ ಬಿಡ್ತವೇನ?
ಯವ್ವ
ಇದಕ್ಕಿಂತ ದೊಡ್ಡ ದೊಡ್ಡ ಕಾಯಿಲೆಗಳಿದ್ವು ಅಂದ್ರ ಇಲ್ಲೇ ಬಾಜುಕ ಹಾವೇರಿ ಐತಿ, ಅಲ್ಲಿ ದೊಡ್ಡ.
ಆಯ್ತು ಅಂದ್ರ
ಅದಕ್ಕೆ ಬರ್ಲಿಲ್ಲ ಅಂದ್ರ ಗುತ್ತಲ್ದಾಗ ಮೇರಾ ನಾಮ್ ಹಾಸ್ಪಿಟ್ಲ್ ಐತಿ.
ಮೇರಾ ನಮ್ಮ ಆಸ್ಪತ್ರೆ
ಮೇರಾ ನಾಮ್ ಹಾಸ್ಪಿಟ್ಲ್ ಹೆಸರು ಹೆಂಗೈತದ,
ಹೆಸರ ಹಂಗೈತೇನ?
ಹೆಚ್ಚಿನ ಮಾಹಿತಿಗಾಗಿ ಅಲ್ಲಿ ಕಳಿಸ್ತೀವಿ.
ಯವಿ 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 ಡಾಕುಟ್ರ ಡಾಕುಟ್ರ ಡಾಕುಟ್ರ, ನೀವು ಬಂದಿದ್ದು ಬರಗಾಲದಾಗ ಮಳಿ ಬಂದಂಗ ಆತ್ ನೋಡಪ್ಪ ಭೂಮಿಗ. ಡಾಕುಟ್ರ ನೀವೇನು ಚಿಂತಿನ ಮಾಡಕ್ ಹೋಗ್ಬೇಡ್ರಿ, ನಮ್ಮವೆರಡು ಅದಾವು ಮನೆ ಕೊಡವು.
ನಿಮ್ಮ ಅದಾವ ಅಂದ್ರೆ ಇನ್ನೂ ಬಹಳ ಬೇಷ ಆತ್ರಿ ಬಯರ. ಅನ್ನಂಗ ನಿಮ್ದೇನು ಹೆಸರು ಹೇಳಲ್ಲ,
ಹೇಳ
ಹೇಳ ಅಷ್ಟ್ಯಾಕೆ ಕುಳ್ಯಾರ ಮಾಡ್ತೀವಿ?
ನಾಚಿಕೆ ಆಗುತ್ತ.
ನಾನು ನಮ್ಮ ಸಂತು ಹೇಳ್ದ, ಗುತ್ತಲ ಸಂತು ಬರ ಮುಂದೆ ಗುತ್ತಲ ಬಸ್ನಾಗ ಬಿಟ್ಟು ಬಂದಾಳ ಅಂತ ಅವ ಹೇಳ್ದ, ನೀ ನಾಚಿ ಆಗತೈತಿ ಅಲ್ಲ.
ಏನ ಬಸ್ಸ ಬರ್ಲಿಲ್ಲಲ್ಲ ಅದಕ್ಕೆ ಮತ್ತೆ ಹೇಳ ನೋಡು, ಯಾಸೊಂದ್ ಮಂದಿ ಬರೀ ಮಾವಂದ್ರ ಅದ್ರ ನಾಚಿಕೆ ಆಗೋದಿಲ್ಲ ಏನು?
ಹೇಳಲ್ಲ, ಯಾಕಂದ್ರೆ ಬಿಟ್ಟು ಹೇಳು,
ನಾಚಿಕೆ ಆಗತ್ತ ಹೇಳ.
ನುಲಿಬೇಡ.
ಏಕೋ ಕಾಣಿ ನನ್ಗೆ ನಾಚಿಕೆಯಾಗುತ್ತೆ, ಏಕೋ ಕಾಣಿ ನನ್ಗೆ ನಾಚಿಕೆಯಾಗುತ್ತೆ, ನನ್ಗೆ ನಾಚಿಕೆಯಾಗುತ್ತೆ. ಗಂಡಸರನ್ನು ಕಂಡಾಗ ಮೈಯಲ್ಲಿ ಮಿಂಚು ಬಂದಾಗ, ಗಂಡಸರನ್ನು ಕಂಡಾಗ ಮೈಯಲ್ಲಿ ಮಿಂಚು ಬಂದಾಗ, ವಯಸ್ಸು ಏನೋ ಅಂದಾಗ.
ನನ್ಗೆ ನಾಚಿಯಾಗುತ್ತೆ, ನನ್ಗೆ ನಾಚಿಯಾಗುತ್ತೆ, ಏಕೋ ಕಾಣೆ, ನನ್ಗೆ ನಾಚಿಯಾಗುತ್ತೆ, ನನ್ಗೆ ನಾಚಿಯಾಗುತ್ತೆ. ಓಲೆ ಬಿಡು, ಗಾಬರಿ ಆಗ್ಬಿಟ್ಟೈತಿ ಪಾಪ. ಅಂದಂಗ ನನ್ನ ಹೆಸರು ಹೇಳ್ತೀನಿ ಕೇಳು. ನನ್ನ ಹೆಸರು ಅಂಜಲಿ ಅಂತ. ಎಲ್ರು ಪ್ರೀತಿಯಿಂದ ಅಂಜು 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 ಅಂತ ಕರೀತಾರೆ ನೋಡ.
ಇಷ್ಟು ಹೇಳಾಕ ಈ ನಮೂನಿ ನುಲ್ದಲ್ಲ, ಎಷ್ಟೋ ಮಂದಿ ಹುಡುಗರು ಬರೀ ಹೇಳಕ್ ಈ ಮಾತು ಕೇಳ್ಬೇಕಂತ ಜೋಳ ಸುರಿಸ್ಕೊಂತ ಸುಮ್ಮನೆ ನಿಂತಾವು.
ವರ್ಷ ಹೇಳ್ರಿ, ವರ್ಷ ಹೇಳ್ರಿ, ಜಲ್ ಜಲ್.
ಅನ್ನಂಗ ನಿಮ್ಮ ಅಂದ್ರೆ ಇನ್ನ ಜೋರ ಅಂತ ಅನ್ನಂಗ ನಿಮ್ದ ಮ್ಯಾಲಿಂದ ಕೊಡ್ತೀರ ಬಾಯ್ಲೆ ಬರೀಲೆ, ಏನು ಕೆಳಗಿಂದ ಕೊಡ್ತೀರ ಮನಿ?
ಆ ಏನ ಮನಿ ಡ್ಯಾನ್ಸ್ ಬಿಡ್ಬೇಡ ಅಂತ ಅವಾಗ ಹೇಳ್ತೀನಿ ನಾನು. ಮತ್ತೆ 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 ಡ್ಯಾನ್ಸ್ ಬಿಟ್ಟು ಮಾತಾಡ್ತಾನೆ ಮಾರಾಯ. ಓದಿ ಬಿಡು. ನೋಡ್ರಿ ಡಾಕ್ಟ್ರ, ನಮ್ಮ ಮ್ಯಾಲ್ನವು ಅದವ, ಕೆಳಗಿಂದು ಆಯ್ತ. ನೋಡ್ರಿ ಡಾಕ್ಟ್ರ, ಮ್ಯಾಲ ಗಾಳಿ ಬೆಳಕು ಎರಡು ಬರುತ್ತ. ಯಾಕಂದ್ರ ಕಿಟಕಿ ಟಿವಿ ಕಿಟಕಿ. ಆದ್ರೆ ಕೆಳಗಿನ ಮನೆಗ ಹಂಗಲ್ ನೋಡ್ರಿ, ಮತ್ತ ಕಿಟಕಿನೂ ಇಲ್ಲ ಬಾಗ್ಲು ಇಲ್ಲ, ಘಮ್ಮ ಗುಸ್ತೈತಿ. ಇನ್ನು ಹೊಸ ಮನಿ ಗೃಹ ಪ್ರವೇಶನ ಆಗಿಲ್ಲ. ಬೆಳಿಗ್ಗೆ ಎದ್ದು ಕಸ ತೆಗೆದು ನೀರು ಬಿಟ್ಟು ಕದ ಹಾಕಿದ್ರ ಮತ್ತ ತಿರುಗ್ ದಿನ ಬೆಳಿಗ್ಗೆನ ತೆಗಿಯೋದ್ ನೋಡಂತೀನಿ ಕದ.
ಅಲ್ರಿ ಬೈರ, ನಿಮ್ಮದು ಮ್ಯಾಲ ಬೆಳಕಿರ್ಲಿ ಗಾಳಿ ಇರ್ಲಿ, ನಮ್ಗೆ ದಿನಾನು ಹತ್ತಿ ಎಳ್ದು ಹತ್ತಿ ಎಳ್ದು ಮಾಡಕ್ಕಾಗಂಗಿಲ್ಲ.
ಹೇಳ್ರಿ ಡಾಕ್ಟ್ರ.
ಹೌದಲ್ರಿ? ಅದ ಹತ್ತಿ ಎಳ್ದು ಹತ್ತಿ ಎಳ್ದು ಮಾಡಕ್ ತ್ರಾಸ ಆಕೈತಿ ನಿಮ್ ಮನ್ಯಾಗ. ಯಾಕಂದ್ರೆ ಮೊದಲ ನೋಡಿದ್ರೆ ಗೊತ್ತಾಕೈತಿ ಹೊಸ ಮನಿ ಇನ್ನೂ ಯಾರು ಓಪನಿಂಗ್ ಮಾಡಿಲ್ಲ ಅಂತೇಳಿ. ನಿಮ್ಮ ಮನ್ಯಾಗ ಕಸ ಕಟ್ಟಿ ಯಾಕೆ ಮನಿನೂ ಓಪನಿಂಗ್ ಮಾಡಿಲ್ಲ ಅಂದ್ರೆ ಹುಲ್ಲು ಜೇಕು ಬೆಳೆದಿರ್ಬೋದು. ಬೆಳೆದ್ರಿಲ್ಲ ಅಂತ ಹುಲ್ಲು ಬೆಳೆದ್ರಿಲ್ಲ ಅಂತ ಆಯ್ತಾ, ಒಂದ್ ನಾಳು ಬತ್ತಿ ತಗೊಂಡು ಜಾರ್ಸ್ಬಿಟ್ರೆ ಪುರು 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 ಸುತ್ತ ಹೋಗ್ಬಿಡ್ತಾವ. ಅವನ ಎರಡು ಬಕೆಟ್ ನೀರು ಉಕ್ಕಿ.